ನಮಸ್ಕಾರ. ನಾನು ನನ್ನ ಕಡೆಯ ವಿಡಿಯೋದಲ್ಲಿ ಗೋಲ್ ಗುಂಬಜ್ನ ಎದುರು ಇರುವಂತಹ ಮ್ಯೂಸಿಯಂನ ತೋರಿಸಿದೆ. ಇವತ್ತು ನಿಮಗೆ ನಾನು ಗೋಲ್ ಗುಂಬಜನ್ನು ತೋರಿಸಿ ಬನ್ನಿ. ನೋಡಿ, ಇದೇ ಮೊನ್ನೆ ತೋರಿಸಿದ ಮ್ಯೂಸಿಯಮ್ಮು. ಸೊ ಇದು ಮ್ಯೂಸಿಯಮ್ಮು. ಸೊ ಇವತ್ತು ಗೋಲ್ ಗುಂಬಜನ್ನು ನೋಡೋಣ ಬನ್ನಿ. ಗೋಳಗುಮ್ಮಟ ನೋಡಿ, ಇದಕ್ಕೆ ಮಿನಾರ್ ಅಂತ ಹೇಳ್ತಾರೆ. ಆ ಕಡೆ ಈ ಕಡೆ ಗ್ಯಾಲರಿ ಇದೆಯಲ್ಲ ನೋಡಿ, ಒಂದು ಗ್ಯಾಲರಿ, ಎರಡು ಗ್ಯಾಲರಿ. ಸೊ ಇದಕ್ಕೆ ಮಿನಾರ್ ಅಂತ ಹೇಳ್ತಾರೆ. ಸೊ ಬನ್ನಿ ತೋರಿಸ್ತೀನಿ. ಫುಲ್ಲು ಈ ಕೆತ್ತನೆ ಇದೆ ನೋಡಿ, ಕಲ್ಲು ಎಷ್ಟು ಎತ್ತರದಲ್ಲಿ ಕಲ್ಲು ತಂದೋಗಿದೆ ನೋಡಿ, ಫುಲ್ಲು ಕಲ್ಲು. ಇವಾಗ ಈ JCB crane ಎಲ್ಲ ಇರುತ್ತೆ. ಆವಾಗ ಎಷ್ಟೋ ಸಾವಿರಾರು ಜನಗಳು ಇದನ್ನು ಕಲ್ಲನ್ನ ಎತ್ಕೊಂಡೋಗಿ ಮಾಡಬೇಕಾಗಿತ್ತು. ಈ ಡೋರೆಲ್ಲ ಇದೆಯಲ್ಲ, ಇದೆಲ್ಲ ಕಲ್ಲಿಂದು. ನೆಲದ ಹಾಸಿ ಏನು ನೆಲದ ಫ್ಲೋರಿಂಗ್ ಏನಿದೆ, ಸೊ ಇದು ಸಹ ಕಲ್ಲಿಂದೆ. ನೋಡಿ ಕಾಣ್ತಾ ಇದೆ ಗೋರಿ. ಸೊ ಇದು ನಮ್ಮ ನಿಮ್ಮೆಲ್ಲರ ಆಸ್ತಿಯನ್ನು ಕಾಪಾಡ್ಕೊಳ್ಬೇಕು ಅಂತ ಬರೋದು ನೋಡಿ. ಇದೆ ಗೋಳಗುಮ್ಮಟ. ಸೊ ಮೇಲ್ಗಡೆ ಗೋಳಾಕಾರದಲ್ಲಿದೆ, ಅದಕ್ಕೆ ಗೋಳಗುಮ್ಮಟ ಅಂತ ಹೇಳ್ತಾರೆ ನೋಡಿ. ಬನ್ನಿ, ನಾನು ನಿಮ್ಮನ್ನ ಮೇಲ್ಗಡೆ ಕರ್ಕೊಂಡು ಹೋಗ್ತೀನಿ. ತುಂಬ ನ್ಯಾರೋ ರೋಡ್ ಇದೆ. ಸೊ ನೋಡಿ, ಇದಕ್ಕೆ ಗ್ಯಾಲರಿ ಅಂದರೆ ನೋಡಿ, ಇಲ್ಲಿ ಒಂದೊಂದು ಗ್ಯಾಲರಿ ಮೂಲಕನೇ ಹೋಗಬೇಕು. ಅದಕ್ಕೆ ಮಿನಾರ್ ಅಂತ ಹೇಳ್ತಾರೆ, ಮಿನಾರ್. ಸೊ ನೋಡಿ, ಈ ಮಿನಾರ್ ಮೂಲಕ ಹೋಗ್ತೀವಿ. ಇದು ಒನ್ ವೇ ಇದು, ಯಾಕಂದರೆ ಮೇಲ್ಗಡೆ ಕೆಳಗಡೆ ಎರಡು ಹೋಗೋಕ್ಕಾಗಲ್ಲ. ಸೊ ಮೇಲೆ ಹತ್ತಿ ಹೋಗ್ಬೋದು, ಇಳಿದು ಬರೋಕ್ಕೆ ಬೇರೆ ಮಿನಾರಲ್ಲಿ ಇಳಿದು ಬರಬೇಕು. ನೋಡಿ, ಹಳೆ ಕಾಲದಲ್ಲಿ ಎಷ್ಟೊಂದು ಕಲ್ಲಲ್ಲೇ ತಗೊಂಡೋಗಿ ಕಲ್ಲಲ್ಲೇ ಮಾಡಿದ್ದಾರೆ ಇದನ್ನು. ಸೊ ಎಷ್ಟು ಸಾವಿರಾರು ಟನ್ ಕಲ್ಲನ್ನ ಮೇಲ್ಗಡೆ ಎತ್ಕೊಂಡೋಗಿದ್ದಾರೆ. ಯಾವ ಥರ ಎತ್ತಿದ್ರೋ ಗೊತ್ತಿಲ್ಲ, ಎಷ್ಟು ಜನ ಸಾವು ನೋವುಗಳಾಗಿದೆಯೋ ಗೊತ್ತಿಲ್ಲ. ನೋಡಿ, ಇದೆಲ್ಲ ಕಲ್ಲಲ್ಲೇ ಮಾಡಿರೋದು. ನೋಡಿ, ಕಲ್ಲಲ್ಲೇ ಕೆತ್ತಿರೋದು. ಸೊ ಇದನ್ನ ಫಿಕ್ಸ್ ಮಾಡಿದ್ದಾರೆ ನೋಡಿ, ಎಷ್ಟು ಎತ್ತರದಲ್ಲಿ ಹೇಗೆ ಫಿಕ್ಸ್ ಮಾಡಿದ್ದಾರೆ ನೋಡಿ. ಎಷ್ಟೋ ವರ್ಷಗಳಾದರೂ ಇದು ಬಿದ್ದೋಗಿಲ್ಲ.
ಸಣ್ಣ ದಾರಿ ನೋಡಿ, ಇಲ್ಲೆಲ್ಲ ತಂದು ಕಲ್ಲಿಂದ ಕೆತ್ತನೆ ಮಾಡಿರಲ್ಲ.
ನೋಡಿ, ಇದು ಎಂಟ್ರೆನ್ಸು.
ಆಗಿನ ಕಾಲದಲ್ಲಿ ಇದೆಲ್ಲ ಮಾಡ್ಬೇಕಂದ್ರೆ ಹುಡುಗಾಟನ. ಈಗ ಅದು ಕ್ರೇನು ಅದು ಇದಂತ ಆಗಿನ ಕಾಲದಲ್ಲಿ ಇದು ಮಾಡಿದಾರಂದ್ರೆ not A joke.
ಇಲ್ಲಿ ನೋಡಿ, ಇಲ್ಲಿ ಆ ಗುಂಬಜ್ ಇದೆ, ಗೋಲಾಕಾರದಲ್ಲಿದೆ. ಕೆಳಗಡೆ ಇದು ನೋಡಿ, Adil shahi ಕೂಗ್ತದೆ ನೋಡಿ, Adil shahi ಕೂಗ್ತದಾನೆ. ಇಲ್ಲಿಂದ ಜಂಪ್ ಮಾಡಿದರೆ ಅಷ್ಟೇ, ದೇವರೇ ಗತಿ. ನೋಡಿ, ನನಗಂತೂ ನೋಡಿ. ನೋಡಿ, ಆ ಅಮ್ಮ ಕೂಗೋದು ದೆವ್ವ ಥರ ಕೂಗಿದ್ರೆ ಏನು ಕೇಳ್ತದೆ? ಇಕೋ ಅಷ್ಟೇಯಾ? ಓ, ಗೋಲ್ ಗುಂಬಜ್ ನೋಡ್ರಪ್ಪ, ಇಷ್ಟೇ. ಒಂದೆಷ್ಟು ಗೋರಿಗಳಿವೆ, 1 2 3 4 5 ಜನ ಗೋರಿ ಇದೆ ನೋಡಲಿ. ಅದೇ ಅಷ್ಟೇ ಇದನ್ನ.
ನೋಡಿ, ಕೆಳಗಿಂದ ಮೇಲೆ ನೋಡಿದರೆ ಈ ಥರ ಕಾಣುತ್ತೆ.